ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ, ಅದು ಇರಬೇಕು ಕೂಡ. ಅದನ್ನೇ ಸುಬ್ಬಣ್ಣ ಅವರ ಕೆಲಸದ ಮೂಲಕ ಹೇಳ್ಕೊಟ್ಟಿರೋದು. ಈಗ ನಾವು ಇಷ್ಟೆಲ್ಲ ಆಗಿ ಬೆಂಗಳೂರಿಗೆ ಬಂದು ಇದೆಲ್ಲ ಮಾಡ್ತಾ, ಸರಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅಂತ ನೋಡಿದಾಗ, ಸರಿ ನಾವು ನಮ್ಮ ದುಡಿಮೆ ಮಾಡ್ತೀವಿ, ಅನ್ನ ತಿಂತೀವಿ, ಮಲಗ್ತೀವಿ, ಎದ್ದೋಗ್ತೀವಿ ಅನ್ನೋದು ಅಷ್ಟೇನಾ ಅಂತ ಯೋಚನೆ ಮಾಡಿದಾಗ, ನಾವು ಮಕ್ಕಳಿಗೆ ಪುಸ್ತಕ ಮಾಡಬೇಕು ಅಂದರೆ Kannada ಕಳೆದೋಗ್ತಿದೆ ಅಂತ, ಅಂದರೆ ಕಳೆದೋಗ್ತಿದೆ ಅನ್ನೋ ಎಲ್ಲ ಕಡೆಯೂ ಕಳೆದೋಗ್ತಿದೆ ಅಂತ ಅಂದರೆ ನಿಜಾನೇ ಅದು. ಅಂದರೆ ನಿಮಗೆ ಈಗ 20 ವರ್ಷದ ಹಿಂದೆ Kannada ಕಿವಿಗೆ ಬೀಳ್ತಿದ್ದಿದ್ದು, ಕಣ್ಣಿಗೆ ಕಾಣ್ತಿದ್ದಿದ್ದು ಕಾಣ್ತಾ ಇಲ್ಲ. ಈಗ ಬ್ಯಾನರ್ಗಳಾಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲ ಇಂಗ್ಲೀಷ್ನಲ್ಲೇ ಇರುತ್ತೆ. ಇಂಗ್ಲೀಷ್ ಒಂಥರ ಎಲ್ರಿಗೂ ಒಂದು ಸಮಾನವಾದ ಲ್ಯಾಂಗ್ವೇಜ್ ಆಗಿಬಿಟ್ಟಿದೆ. ಈ ಕಾರಣಕ್ಕೆ ನಾನು ಮತ್ತು ನನ್ನ ಹೆಂಡತಿ ವನಿತಾ ಅಂತ, ಅವರು ಶಾಂತಿನಿಕೇತನಲ್ಲಿ ಪೇಂಟಿಂಗ್ ಕಲ್ತಿದ್ದಾರೆ. ಸೊ ಸೇರಿ ಇದನ್ನು ಒಂದು ಪ್ರಕಾಶನವನ್ನು ಆರಂಭಿಸಿದ್ದೀವಿ. ಇದು ಮಕ್ಕಳಿಗೆ ಕನ್ನಡದಲ್ಲಿ ಚಿತ್ರ ಪುಸ್ತಕಗಳನ್ನು ಮಾಡುವ ಪ್ರಕಾಶನ ಸಂಸ್ಥೆ. ಇದುವರೆಗೂ 10 ಪುಸ್ತಕ ಪ್ರಿಂಟ್ ಮಾಡಿದ್ವಿ ಸರ್.
ತೋರಿಸಿ ಒಂದಷ್ಟು ಪುಸ್ತಕಗಳನ್ನು.
ಇದು ಮೊದಲ ಓದು ಅಂತ.
ಹ್ಞೂ ಹ್ಞೂ
ಇದು ಪುಟ್ಟ ಮಕ್ಕಳಿಗೆ ಆಗತಾನೆ ಚಿತ್ರವನ್ನು ನೋಡಿ, ಇದರ ಕಂಟೆಂಟ್ ಕೂಡ ಮೊದಲಿಗೆ ಮಕ್ಕಳಿಗೆ ಶುರುವಾಗೋದು ನನ್ನ ಬಟ್ಟೆ. ಮೊದಲನೇ ಪೇಜೆ ನನ್ನ ಬಟ್ಟೆ ಮತ್ತು ಮಕ್ಕಳ ಬಟ್ಟೆ. ಮಕ್ಕಳು ಗುರ್ಸೋಕ್ಕೆ ಶುರು ಮಾಡೋದೆ ಅವ್ರ ಬಟ್ಟೆ, ಅವರ ಥಿಂಗ್ಸ್ ಎಲ್ಲ ಅವ್ರಿಗೆ ಸಂಬಂಧಪಟ್ಟ ವಸ್ತುಗಳು. ನಂತರ ಅಮ್ಮನ ಜಡೆ, ಅಮ್ಮನ ಜಡೆಗೂ ಮತ್ತು ಮಗುಗೂ ಇರುವ ನಂಟು ಅದು ವಿವರಿಸಿ ಹೇಳಲೇಬೇಕಾಗಿಲ್ಲ ಅಂಥದ್ದು. ಮತ್ತು ಅಪ್ಪನ ಮೀಸೆ, ಈ ಥರ ಮಗುವಿಗೆ ತುಂಬ ಆಪ್ತವಾದ ಅಜ್ಜಿಯ ಬೊಟ್ಟು, ಈ ಥರದನ್ನು ಇಟ್ಕೊಂಡು. ಆಮೇಲೆ ರುಚಿ ಅಂತ ಇದು ಸರ್, ಟೊಮೊಟೊ ಹುಳಿ ಮತ್ತು ಸಿಹಿ, ಮಕ್ಕಳಿಗೆ ಮೊದಲಿಗೆ ಆ ರುಚಿಯನ್ನು ಪರಿಚಯಿಸುವ ಪುಸ್ತಕವಾಗಿ ನಾವೆರಡನ್ನೂ ಮಾಡಿದ್ದೀವಿ. ಇನ್ನು ಸುಮಾರು ಪುಸ್ತಕಗಳನ್ನು.
ಮಕ್ಕಳ ಕೈಯಲ್ಲೇ ಚಿತ್ರಗಳನ್ನು ಬರೆಸಿ ಕಥೆನ ಬರೆಸಿ ಮುದ್ರಿಸ್ತೀರಂತಲ್ಲ, ಅದೇನದು?
ಹೌದು ಹೌದು ಸರ್, ಅದೂ ಇದು ಚಿಟ್ಟೆ ಅಂತ ಒಂದು ಪುಸ್ತಕ, 3ನೇ ಕ್ಲಾಸಿನ ಹುಡುಗಿ ಕತೆ ಬರೆದು ಚಿತ್ರಿಸಿರುವ ಪುಸ್ತಕ ಇದು. ನಾವು ಇದನ್ನು ಒಂದು ಸೀರೀಸ್ ಆಗಿ ಮಾಡಿದ್ವಿ. ಅಂದರೆ ಮಕ್ಕಳೇ ರಚಿಸಿದ ಪುಸ್ತಕ ಅಂತ, ಮಕ್ಕಳೇ ಮಕ್ಕಳಿಗಾಗಿ ರಚಿಸಿದ ಪುಸ್ತಕ ಅಂತ. ಈ ಥರ ಒಂದು 2-3 ಪುಸ್ತಕ ಇದೆ. ಇದು ಏಕೆ ಬೇಕು Kannada ಅಂತ, ಇದು ತುಂಬ ನಮ್ಮಲ್ಲಿ ಒಳ್ಳೆ ಸೇಲಿಂಗ್ ಕೂಡ ಇದೆ. ಯಾಕೆಂದರೆ Kannada ಏಕೆ ಬೇಕು ಅನ್ನೋದು ಕನ್ನಡಿಗನಾಗಿ ಎತ್ತಬೇಕಾಗಿರುವ ಪ್ರಶ್ನೆ ಮತ್ತು ಕೇಳ್ಕೊಳ್ಬೇಕಾಗಿರುವ ಪ್ರಶ್ನೆ. Kannada ಅನ್ನೋದು ಭಾಷೆ ಅಲ್ಲ, Kannada ಅನ್ನೋದು ಸಂಸ್ಕೃತಿ, Kannada ಅನ್ನೋದು ನಾವು ನೆಲ ಜಲ, ನಾವು ಬದುಕಬೇಕಾಗಿರುವ ಬದುಕು. ಅದಕ್ಕಾಗಿ ಈ ಪುಸ್ತಕನ ನಾನೇ ಬರೆದಿದ್ದೀನಿ. ಇದು ಒಳ್ಳೆ ಸೇಲಿಂಗ್ ಇದೆ. ಇದರಲ್ಲಿ ಒಂದೇ ಒಂದು ಪ್ಯಾರನ ನಾನು ಓದಬೇಕು ಅಂತ ಇಷ್ಟಪಡ್ತೀನಿ ಸರ್.
ಹೇಳಿ ಹೇಳಿ, ಓದಿ.
ಓದ್ಬೋದು. ಡಬ್ಬಿಯಲ್ಲಿ ಏನಿದೆ? ಅವರೆ ಕಡಲೆ ತೊಗರಿ ಬೇಳೆ ಅಕ್ಕಿ ರಾಗಿ ಜೋಳದಿಟ್ಟು. ಬುಟ್ಟಿಯಲ್ಲಿ ಏನಿದೆ? ತೊಂಡೆ ಬೆಂಡೆ ಬದನೆ ಸೌತೆ ನುಗ್ಗೆಕಾಯಿ ಹೀರೆಕಾಯಿ ತರ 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 ತರಕಾರಿ. ಬೇಕೇ ಬೇಕು Kannada, ರುಚಿ ರುಚಿಯ Kannada. ಈ ಥರ ಕನ್ನಡದ ಏರಿಳಿತಗಳು, ಕನ್ನಡದ ಸುಖ, ಓದುವ ಸುಖ, ಕೇಳುವ ಸುಖ, Kannada ಭಾಷೆಯನ್ನು ಭಾಷೆಗಳ ರಾಣಿ ಅಂತ ಕರೆಯೋದು ಯಾಕೆ ಅನ್ನೋದನ್ನು, ಲಿಪಿಗಳ ರಾಣಿ.
ಹಾಂ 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 ಲಿಪಿಗಳ ರಾಣಿ ಅಂತ ಕರೀತಾರೆ.